ನೂರಾರು ವರ್ಷಗಳಿಂದ ವಾಮಂಜೂರಿನ ಮಂಗಳ ಜ್ಯೋತಿಯಲ್ಲಿ ವಾಸಿಸುತ್ತಿರುವ ಈ ನೆಲದ ಮೂಲ ನಿವಾಸಿಗಳಾದ ಕೊರಗ ಸಮುದಾಯದ ಜನರನ್ನ ರಸ್ತೆ ಅಗಲೀಕರಣ ನೆಪದಲ್ಲಿ ಯಾವುದೇ ನೋಟಿಸು, ಪರ್ಯಾಯ ವ್ಯವಸ್ಥೆ ಮತ್ತು ಪರಿಹಾರಗಳನ್ನು ನೀಡದೆ ಮೂರು ಬಾರಿ ಒಕ್ಕಲೆಬ್ಬಿಸಲು ರಾಷ್ಟ್ರೀಯ ಹೆದ್ದಾರಿ ಇಲಾಖೆ ಬುಲ್ಡೋಜರ್ ತಂದಿರುವುದು ಸರ್ವಾಧಿಕಾರಿ ಆಡಳಿತದ ಲಕ್ಷಣ ಎಂದು ಸಾಮಾಜಿಕ ಹೋರಾಟಗಾರರಾದ ಮುನೀರ್ ಕಾಟಿಪಳ್ಳ ಅವರು ಹೇಳಿದ್ದಾರೆ. ಅವರು karnataka ಆದಿವಾಸಿ ಹಕ್ಕುಗಳ ಸಮನ್ವಯ ಸಮಿತಿ ವತಿಯಿಂದ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಕಚೇರಿ ಮುಂದೆ ನಡೆದ ಕಚೇರಿ ಮುತ್ತಿಗೆ ಕಾರ್ಯಕ್ರಮದಲ್ಲಿ ಪ್ರತಿಭಟನಾಕಾರರನ್ನು ಉದ್ದೇಶಿಸಿ ಮಾತನಾಡಿದರು.
ಕೊರಗ ಸಮುದಾಯದ ಬಗ್ಗೆ ಅತ್ಯಂತ ನಿಕೃಷ್ಟವಾದಂತಹ ಮನೋಭಾವ ಇದೆ. ಈ ಈ ಜಿಲ್ಲೆಯ ಜನ, ಮೇಲ್ವಿಭಾಗದ ಜನ, ಅನುಕೂಲಸ್ಥ ಜನ, ರಾಜಕಾರಣಿಗಳು, ಸರ್ಕಾರಿ ಇಲಾಖೆಗಳಲ್ಲಿ ಇರುವವರಿಗೆ ಕೊರಗರು ಅಂದ್ರೆ ಬಹಳ ಸದರ. ಅವರು ಬಾಯಿ ಬಿಟ್ಟು ಏನನ್ನು ಕೇಳೋದಿಲ್ಲ, ಪ್ರತಿಭಟಿಸುವಂತ ಧೈರ್ಯ ಇಲ್ಲ. ಈ ಜಿಲ್ಲೆಯ ದನಿಗಳು ಓಡಿ ಅಂದ್ರೆ ಓಡ್ತಾರೆ, ಕೂತ್ಕೊಳ್ಳಿ ಅಂದ್ರೆ ಕೂತ್ಕೊಳ್ತಾರೆ, ನಿಂತ್ಕೊಳ್ಳಿ ಅಂದ್ರೆ ನಿಂತ್ಕೊಳ್ತಾರೆ. ಅವರಿಗೆ ಪ್ರತ್ಯುತ್ತರ ಕೊಟ್ಟು ಪ್ರಶ್ನೆ ಮಾಡಿಯೋ ಪ್ರತಿರೋಧ ಒಡ್ಡಿಯೋ ಅಭ್ಯಾಸ ಇಲ್ಲ. ಅದರಿಂದಾಗಿ ಅವರು ಮನುಷ್ಯರೇ ಅಲ್ಲ ಅಂತ ಪರಿಗಣಿಸಿ ಬಹುಶಃ ನೀವು ಅವರಿಗೆ ಬುಲ್ಡೋಸರ್ ತಂದು ಓಡಿ ಎದುರಿಸಿ ಅವರನ್ನು ಅಲ್ಲಿಂದ ಒಕ್ಕಲೆಬ್ಬಿಸುವಂತ ಪ್ರಯತ್ನವನ್ನು ಮಾಡಿದ್ರಿ. ನಾವು ಇವತ್ತಿಲ್ಲಿ ಮುತ್ತಿ.